ಯಲ್ಲಾಪುರ ಪಟ್ಟಣದ ಟಿ ಎಸ್ ಎಸ್ ಶಾಖೆಯ ಸಭಾಭವನದಲ್ಲಿ ಪ್ರಸಕ್ತ ಸಾಲಿನ ಸಹಕಾರಿ ಸಭೆ ಹಾಗೂ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಟಿ ಎಸ್ ಎಸ್ ಸಂಸ್ಥೆಯ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ನಮ್ಮ ತಂಡ ಆಡಳಿತಕ್ಕೆ ಬಂದ ಮೇಲೆ ಹಿಂದಿನ ಆಡಳಿತ ಮಂಡಳಿ ಸಂಸ್ಥೆಯಲ್ಲಿ ಮಾಡಿದ ಅವ್ಯವಹಾರಗಳನ್ನು ಬಯಲಿಗೆಳೆದು ಸಂಸ್ಥೆಯನ್ನು ಉಳಿಸಲು ಪ್ರಯತ್ನ ನಡೆಸುತ್ತಿದೆ. ಸದಸ್ಯರು ಸಂಸ್ಥೆಯ ಮೇಲೆ ಇಟ್ಟ ನಂಬಿಕೆಗೆ ಮೋಸ ಮಾಡಲು ಹೊರಟಿದ್ದ ಹಿಂದಿನ ಮಂಡಳಿಯನ್ನು ಚುನಾವಣೆಯಲ್ಲಿ ಸದಸ್ಯರೇ ಕಿತ್ತು ಹಾಕಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಸದಸ್ಯರು ಇಟ್ಟ ನಂಬಿಕೆಯನ್ನು ಕಾಯ್ದುಕೊಂಡು ಸಂಸ್ಥೆಯನ್ನು ಪಾರದರ್ಶಕವಾಗಿ ಮುನ್ನಡೆಸುತ್ತೇವೆ ಎಂದು ಭರವಸೆ ನೀಡಿದರು. ನಿರ್ದೇಶಕ ಕೃಷ್ಣ ಹೆಗಡೆ ಜೂಜಿನಬೈಲ್ ಪ್ರಾಸ್ತಾವಿಕ ಮಾತನಾಡಿ, ಸಂಸ್ಥೆ ಸದಸ್ಯರ, ರೈತರ ಪ್ರಗತಿಗೆ ಬದ್ಧತೆಯಿಂದ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಸಂಸ್ಥೆಯ ಹದಿನೈದು ಜನ ಹಿರಿಯ ಸದಸ್ಯರನ್ನು ಗೌರವಿಸಲಾಯಿತು. ಸಂಸ್ಥೆಯಲ್ಲಿ ಉತ್ತಮ ವ್ಯವಹಾರ ನಡೆಸಿದ ಸಹಕಾರಿ ಸಂಘಗಳಿಗೆ ಬಹುಮಾನ ನೀಡಲಾಯಿತು. ಉಪಾಧ್ಯಕ್ಷ ಎಂ ಎನ್ ಭಟ್, ಪ್ರಭಾರಿ ಪ್ರಧಾನ ವ್ಯವಸ್ಥಾಪಕ ಗಿರೀಶ್ ಹೆಗಡೆ, ನಿರ್ದೇಶಕರಾದ ಗಣಪತಿ ಜೋಶಿ, ರವೀಂದ್ರ ಹೆಗಡೆ, ವಸಂತ ಹೆಗಡೆ, ರವೀಂದ್ರ ಹೆಗಡೆ ಹಳದೋಟ, ವಸುಮತಿ ಭಟ್, ನಿರ್ಮಲಾ ಭಟ್, ಡಿ ಎಸ್ ಹೆಗಡೆ, ಪುರುಷೋತ್ತಮ್ ಹೆಗಡೆ, ಅಶೋಕ್ ಹೆಗಡೆ, ನರಸಿಂಹ ಹೆಗಡೆ, ದೇವೇಂದ್ರ ನಾಯ್ಕ್, ವೀರೇಂದ್ರ ಗೌಡ, ಗಣಪತಿ ಭಟ್ ಕಲ್ಲೇಶ್ವರ, ಶಿವರಾಮ್ ಭಟ್ ಕೋಮಡಿ, ಸದಾಶಿವ ದೇಸಾಯಿ, ಆರ್ ಎಸ್ ಹೆಗಡೆ, ಶಾಖಾ ವ್ಯವಸ್ಥಾಪಕ ರವಿ ಹೆಗಡೆ ಇತರರಿದ್ದರು. ಪ್ರಜ್ಞಾ ಭಟ್ ಸಂಗಡಿಗರು ಪ್ರಾರ್ಥಿಸಿದರು. ಸಂತೋಷ್ ಭಟ್ ಹಳವಳ್ಳಿ ಸ್ವಾಗತಿಸಿದರು. ಗಣೇಶ್ ಭಟ್ ನಿರ್ವಹಿಸಿದರು. ವೀಣಾ ಹೆಗಡೆ ಸಹಕರಿಸಿದರು.
ಅವನು ಸಾಲ ಇದ್ದವನಾಗಲಿ, ಮೂಲ ಇದ್ದವನಾಗಲಿ, ಒಂದೇ ತಕ್ಕಡಿಯಲ್ಲಿ ನಾವು ನೋಡುವಂತ, ಅವರವರ ಒಂದು ಗೌರವಕ್ಕೆ ಚ್ಯುತಿ ಬರದೇ ಹೋದಂತಹ ಆ ವ್ಯವಸ್ಥೆ ಒಳಗೆ ಹೋಗುವಂಥದ್ದು ನಾವು ಆದಷ್ಟು ಪ್ರಯತ್ನ ಮಾಡಿ ನಡ್ಕೊಂಡು ಹೋಗ್ತಾ ಇರ್ತೇವೆ. ನಮ್ಮ ಎಲ್ಲ ಕೃಷಿಗಿರ್ಬೋದು ಅಥವಾ ಸೂಪರ್ ಮಾರ್ಕೆಟ್ ಇರ್ಬೋದು, ಎಲ್ಲ ಪ್ರೋತ್ಸಾಹಧನ ಇವತ್ತು ಎಪ್ಪತ್ಮೂರು ಲಕ್ಷದಷ್ಟು ಪ್ರೋತ್ಸಾಹಧನವನ್ನು ತಿರುಗಿ ಕೊಡ್ತಾ ಇದ್ದೇವೆ. ಹದಿನಾಲ್ಕು ಲಕ್ಷದಷ್ಟು ಅಗ್ರಿ ಇದ್ರೊಳಗೆ ಕೊಡ್ತಾ ಇದ್ದೇವೆ. ಅದನ್ನೆಲ್ಲರೂ ನೀವು ಉಪಯೋಗಿಸ್ಕೊಳ್ಬೇಕು.